ನಮಸ್ಕಾರ ಪ್ರಿಯ ವೀಕ್ಷಕರೇ, KJ news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು KJ news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಕೊಡೋದಿದೆ ರೀ ಅಡಿಕೆ ತೋಟ. ನೀವು ಅಡಿಕೆ ತೋಟನ ಮಾಡ್ಕೋಬೋದ್ರಿ. ಇಲ್ಲೇ ಬಾಜುನೇ ಇದೆ, ಅವರು ಅಡಿಕೆ ತೋಟ ಮಾಡಿದಾರ ನೋಡ್ರಿ. ಎಷ್ಟು ಒಂದು ಸುಂದರವಾದ ಕಾಣ್ತಾ ಇದೆ ನೋಡ್ರಿ ಅಡಿಕೆ ತೋಟ, ಭಾಳ ಎಷ್ಟು ಚಂದ ಕಾಣ್ತಾ ಇದೆ. ಹೊಲ ಇದ್ರಾಗನ ನೀರು ಬರ್ತಾ ಇದೆ ರೀ ಒಂದು ಕಾಲುವೆದ್ದು, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲಿ ನೋಡ್ರಿ, ಇದು ಕಾಲುವೆ ಇದೆ. ಇಲ್ಲೇ ಒಂದು ಹಳ್ಳ ಇದೆ ರೀ, ಚಿಕ್ಕ ಹಳ್ಳ ನೋಡ್ರಿ. ಇಲ್ಲಿಂದ ರೀ ನೋಡ್ರಿ ಅವ್ರ ಹೊಲ ತೋರಿಸ್ತೇವೆ ಈಗ ನೋಡ್ರಿ. ಹಿಂಗೆ ಅವ್ರ ಹೊಲ ರೀ. ನೋಡ್ರಿ ಈಗ ಅವ್ರದೇ ಹೊಲ ರೀ ಇದು. ಅವ್ರದ್ದು ಹೊಲ ರೀ. ಈಗೇನು ಕೊಡ್ಬೇಕಂತೇವಲ್ಲ ಇದೇ ಹೊಲ ನೋಡ್ರಿ. ಮಾವಿನ ಗಿಡ ಅದಾವ್ರಿ, ನೀರ್ಲ ಗಿಡ ಅದಾವ. ಈಗ ತೋರ್ಸಿನಲ್ರಿ, ಇಲ್ಲೇ ಬಾಜು ಅಡಿಕೆ ತೋಟ ಇದೆ. ಮತ್ತು ಇಲ್ಲೇ ಬಾಜು ನೀರು ಬರೋದು ಬಾಯ್ದೆ ರೀ. ಈಗಾಗಲೇ ಅವ್ರ ಒಳಗಿನ ಹೊಲ ತೋರಿಸ್ತೇವ್ರಿ ನಾವು. ನೋಡ್ರಿ, ಇದೇ ರೀ ಹೊಲ ಕೊಡೋದು ನಿಮ್ಗೆ. ಇದು ಸುಮಾರು ಹಳ್ಳಿದೆ ರೀ. ಇಲ್ಲೇ ನೀವು ತೋಟ ಮಾಡ್ಕೋಬೋದು. ಅಡಿಕೆ ತೋಟ ಇಲ್ಲೇ ಬಾಜು ಇದೆ, ಅದಕ್ಕೂ ಕೂಡ ಅನುಕೂಲ ಇದೆ, ಅನುಕೂಲ ಇದೆ ರೀ, ಏನು ತೊಂದರೆ ಇಲ್ಲ. ನೋಡ್ರಿ, ಹೊಲ ತಗೋಬೇಕನ್ನೋರಿದ್ರ ಇದು ಎಲ್ಲಿ ಬರ್ತಂದ್ರ ಇದು ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು. ಕಲಘಟಗಿಲಿಂದ ನೀರು ಬಂದ್ರೆ ಒಂದು ಬಗಡಿಗೆರೆ ಅಂತ ಹತ್ತತಿ. ಆ ಬಗಡಿಗೆರೆಲಿಂದ ಒಳಗೆ ಬಂದ್ರೆ 2 ಕಿಲೋಮೀಟ್ರ್ ಒಳಗೆ ಇದೆ ರೀ ಹೊಲ. ನೋಡ್ರಿ, ಅವ್ರದೇ ಹೊಲ. ಇಲ್ಲೆಲ್ಲ ಮಾವಿನ ಗಿಡ ಅದಾವ. ಇಲ್ಲಿ ಮುಂದೆ ಗೊಂಜಾಳ ಇದೆ ಅವ್ರದ್ದು. ಸ್ವಲ್ಪ ಇದನ್ನೇನೋ ಕಿತ್ತಾರ ಈಗಾಗಲೇ. ಇದು ಅವ್ರದೇ ಹೊಲ, ಗೊಂಜಾಳ ಹಾಕ್ಯಾರ. ಇದೆ ರೀ ಮಾರಕ್ ಕೊಡೋದು ಇದು. ಯಾರ ಹಂಗಿದ್ರ ನಿಮ್ಮ ಸ್ಕ್ರೀನ್ ಮ್ಯಾಗ ನಂಬರ್ ಹಾಕಿರ್ತೇವೆ, ಆ ನಂಬರಿಗೆ ಕಾಲ್ ಮಾಡಿದ್ರೆ ಸಾಕು, ಹೊಲ ತೋರಿಸ್ತೇವೆ ರೀ. ಇದು ಅವ್ರದ್ದು ಹೊಲ ರೀ. ನೋಡ್ರಿ, ಗೊಂಜಾಳ ಹಾಕ್ಯಾರ. ದಾರಿ ಬಂತ್ರಿ ಇದು. ಈ ರೀತಿ ಒಂದು ದಾರಿ ಇದೆ ರೀ ಇಲ್ಲಿ. ಅದ್ರಾಗ ಎಲ್ಲ ಗಾಡಿ ಗಿಡಿ ಅಡ್ಡಾಡ್ಬೋದು. ನೀರು ಸ್ವಲ್ಪ ಡಾಂಬರ್ ರಸ್ತೆ ಇದೆ ರೀ, ಬರ್ತೈತೆ, ಅದನ್ನು ತೋರಿಸ್ತಾ ಇದ್ದೀನಿ ನಿಮ್ಗೆ ರೀ. ನೋಡ್ರಿ, ಇಲ್ಲಿ ಬಂದು ನೀವು ಹಿಂಗೆ ಹೊಳಬೇಕು. ಅನ್ನ ರೋಡ್ ತೋರಿಸ್ತಾನೆ ರೀ ಮತ್ತೆ. ಅವ್ರು ಅಲ್ಲಿಂದ ಹಿಂಗೆ ಬಲಕ್ಕೆ ಹೊಳಬೇಕು, ಮತ್ತೆ ಮುಂದೆ ತೋರಿಸ್ತಾನೆ ರೀ. ಈಗ ಡಾಂಬರ್ ರಸ್ತೆ ಬಂತ್ರಿ ನೋಡ್ರಿ, ಕಾಣ್ತಾ ಇದೆ ನಿಮ್ಗೆ. ನಿಮಗೆ ಈ ಕಡೆ ಹುಬ್ಳಿ ಕಡೆಯಿಂದನೂ ಬರ್ಬೋದು ಹಿಂಗೆ. ಇದು ಹುಬ್ಳಿ ಕಡೆಯಿಂದ ರಸ್ತೆ. ನೆಕ್ಸ್ಟ್ ಕಲಘಟಗಿಂದನೂ ಬರೋದು ತೋರಿಸ್ತೇವೆ. ಇದೆ ನೋಡ್ರಿ, ಕಲಘಟಗಿಂದ ಬರೋದು. ಆ ಊರಿಂದ ನಾವು ಮುಂದೆ ಹೋಗ್ತಾ ಇದ್ರಿ ಮತ್ತೆ ಕಲಘಟಗಿ ಕಡೆಗೆ. ಸೀದಾ ನಾವು ಅಲ್ಲಿಂದ ಬಂದ್ವಿ ಕಲಘಟಗಿ ರಸ್ತೆ ಹೆದ್ದಾರಿ ಇದು. ನೀವು ಈ ಕಡೆ ಹುಬ್ಳಿಯಿಂದನೂ ಬರ್ಬೋದು, ಹುಬ್ಳಿಗೆ ಬಂದು ಕಲಘಟಗಿಯಿಂದ ಬರ್ಬೋದು, ಧಾರವಾಡದಿಂದನೂ ಬರ್ಬೋದು ಸರ್. ಇದೇ ರೋಡ್ ನೀವು ಕೂಡ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.